ಭಾರತ್ ಅಕ್ಕಿ 1 ಕೆಜಿ ಅಕ್ಕಿಗೆ ಕೇವಲ 29 ರೂಪಾಯಿ. ಕೇಂದ್ರ ಸರ್ಕಾರದ ಯೋಜನೆ. ಬೆಲೆ ಏರಿಕೆ ಸಮಯದಲ್ಲಿ ಬಡವರ ಪಾಲಿಗೆ ಅನುಕೂಲ, ಒಳ್ಳೆಯ ಯೋಜನೆ. ಆದ್ರೆ ಇದು ತಳಬುಡವಿಲ್ಲದ ಯೋಜನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಮೂರು ಏಜೆನ್ಸಿಗಳಿಗೆ ಕೊಟ್ಟಿದೆ. National Agricultural Cooperative Marketing Federation of India Limited, National Cooperative Consumers Federation of India Limited ಮತ್ತು ಕೇಂದ್ರೀಯ ಭಂಡಾರ್ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಕೇಂದ್ರ ಸರ್ಕಾರದ ಹೊಸ ಯೋಜನೆಯು ಸಬ್ಸಿಡಿ ಅಕ್ಕಿ ಮತ್ತು ಗೋಧಿ ಹಿಟ್ಟುಗಳನ್ನು ಕಡಿಮೆ ಬೆಲೆಗೆ ನೀಡುವ ಉದ್ದೇಶಿತ ಪ್ರಯತ್ನವಾಗಿದೆ. ಈ ಯೋಜನೆ ಬಡ ಮತ್ತು ಮಧ್ಯಮ ಜನರಿಗೆ ಅನುಕೂಲವಾಗುತ್ತೆ. ಇವರು ವಿತರಿಸುವ ಪರಿ ನೋಡಿದ್ರೆ ಇದಕ್ಕೆ ಯಾವ ನಿಯಮಗಳು ಕೂಡ ಇಲ್ಲ ಅನಿಸುತ್ತೆ. ಯಾಕಂದ್ರೆ ಇಳಕಲ್ ನಗರದಲ್ಲಿ ಅಕ್ಕಿ ತುಂಬಿಕೊಂಡಿರುವ ಲಾರಿಯಲ್ಲಿ ಇಬ್ಬರು ಮೂರು ಜನ ಬಂದಿದ್ರು. ಅವರಿಗೆ 290 ರೂಪಾಯಿ ಕೊಟ್ರೆ ಸಾಕು, ಅವರು 10 ಕೆಜಿ ಅಕ್ಕಿ ಪ್ಯಾಕೆಟ್ ನೀಡ್ತಾ ಇದ್ರು. ಯಾವುದೇ ರೀತಿಯ ದಾಖಲಾತಿಗಳನ್ನ ಕೇಳಲಿಲ್ಲ ಮತ್ತು ಜನರ ಮಾಹಿತಿನ ಕೂಡ ಪಡೆಯಲಿಲ್ಲ. ಹಾಗಿದ್ರೆ ಇವರು ಯಾವ ರೀತಿಯಲ್ಲಿ ಏಜೆನ್ಸಿಗೆ ಲೆಕ್ಕ ನೀಡುತ್ತಾರೆ? ಏಜೆನ್ಸಿಯವರು ಯಾವ ರೀತಿಯಲ್ಲಿ ಸರ್ಕಾರಕ್ಕೆ ಲೆಕ್ಕ ತೋರಿಸುವುದು ತಿಳಿಯದಾಗಿದೆ. ಈಗಿರುವ ನ್ಯಾಯಬೆಲೆ ಅಂಗಡಿಗಳ ಮೇಲೆ ಇಷ್ಟು ನಿಗಾ ವಹಿಸಿದ್ರು ಕಳ್ಳತನದಿಂದ ಅಲ್ಲಲ್ಲಿ ಲೋಡುಗಟ್ಟಲೆ ಅಕ್ಕಿ ಸಾಗಾಟ ಮಾಡ್ತಾರೆ. ಇನ್ನ ಈ ಯೋಜನೆಗೆ ಯಾವ ನಿಯಮಗಳು ಇಲ್ಲ ಅಂದ್ರೆ ಗೋಡನ್ಗಳೇ ಕಳ್ಳತನವಾಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಉತ್ತರಿಸಬೇಕು. ನಮ್ಮ ಉದ್ದೇಶ ಬಡವರಿಗೆ ಅಕ್ಕಿ ಸಿಗ್ಲಿ, ಅವರ ಹೆಸರಲ್ಲಿ ಅಕ್ಕಿ ಕಳ್ಳರು ಹೆಚ್ಚಾಗೋದು ಬೇಡ. ನಮಸ್ಕಾರಗಳೊಂದಿಗೆ ಮತ್ತೆ ಸಿಗೋಣ.